ಅಕ್ಕವ್ರೆ ನಮಸ್ಕಾರ. ನಮಸ್ಕಾರ, ಹೇಳಿ, ಏನಾಗಬೇಕಾಯಿತು? ಅಕ್ಕವ್ರೆ, ನೀವು ಟ್ರೈನಿಂಗ್ ಟೈಲರಿಂಗ್ ಕೊಡ್ತೀರಾ ಅಂತ ಗೊತ್ತಾಯಿತು, ಟ್ರೈನಿಂಗ್ ಕೊಡ್ತೀರಾ ಅಂತ. ನಾನು ಅದಕ್ಕೆ ಕಲಿಯೋ ಇಂಟ್ರೆಸ್ಟ್ ಇತ್ತು. ಬ್ಲೌಸ್ಗಳು, ಡ್ರೆಸ್ಸು ಹೊಲಿಯೋದೆಲ್ಲ ನಾ ಕಲಿಯೋ ಇಂಟ್ರೆಸ್ಟ್ ಐತೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಕ್ಕವ್ರೆ. ಸರಿ ಆಯಿತು ತಗೊಳ್ಳಿ, ತುಂಬಾ ಚೆನ್ನಾಗಿ ಕಲಿಸ್ಕೊಡ್ತೀವಿ. ನಮ್ಮ ಹತ್ರ ಕಲ್ತಿರೋರೆಲ್ಲ ತುಂಬ ಚೆನ್ನಾಗೇ ಹೊಲಿಯೋದು ಕಲ್ತಿದ್ದಾರೆ. ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋರು ಇದ್ದಾರೆ. ತುಂಬ ಚೆನ್ನಾಗಿ ಕಲ್ತ್ಕೊಂಡು ಯಾರು ಏನೋ ಇವತ್ತು ನಮ್ಮ ಹತ್ರ ಕಲ್ತ್ಕೊಂಡವರು ನಮಗೆ ಗೊತ್ತಾಗ್ತಾ ಇಲ್ಲ, ನಮಗೆ ತಲೆಗೆ ಹೋಗಿಲ್ಲ, ಇದೆಲ್ಲ ನಮಗೆ ಯಾರು ಮಾಡ್ತಾರಪ್ಪ ಅಂತ ಯಾರೂ ಹೇಳ್ತಾನೆ ಇಲ್ಲ. ಕಲ್ತಿರೋರೆಲ್ಲರೂ ಇವಾಗ ಹೊಲ್ಕೊಂಡು ಚೆನ್ನಾಗೇ ದುಡ್ಡು ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಹತ್ರ ಕಲ್ತಿರೋರು ಯಾರೂ ಇವತ್ತು ಬಿಟ್ಟಿಲ್ಲ. ಹಂಗೆ ಭಾಳ ಚೆನ್ನಾಗಿ ಹೊಲ್ಕೊಳ್ತಾ ಇದ್ದಾರೆ ಎಲ್ಲ. ಬ್ಲೌಸ್ಗಳಾಗಲಿ, ಮನೇಲಿ ಹೊಲ್ಕೊಳ್ಳೋದಕ್ಕಂತ ಕಲ್ತ್ರು ಮನೇಲೇ ಅವ್ರವ್ರದ್ದು ಸ್ಟಿಚ್ ಮಾಡ್ಕೊಂಡು ಎಷ್ಟೋ ಜನ ಇವತ್ತು ಕಲ್ತಿದ್ದಾರೆ ನಮ್ಮ ಶಾಪಲ್ಲಿ. ಹೇಳಿ, ನೀವು ಕಲಿಬೇಕಾ? ಹೌದು ಅಕ್ಕ, ಅದಕ್ಕೆ ಕಲಿಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ. ತುಂಬ ಚೆನ್ನಾಗಿ ಕಲಿಸ್ತಾರೆ ಅಂತ ಗೊತ್ತಾಯಿತು. ಅದಕ್ಕೆ ನಾನು ಬ್ಲೌಸು ಮತ್ತು ಡ್ರೆಸ್ಸು ಎಲ್ಲ ಕಲ್ತು ಬಿಡೋಣ ಅಂತೇಳಿ. ಅಕ್ಕ, ಎಷ್ಟು ದುಡ್ಡು, ಎಷ್ಟು ದಿವಸ ಆಗ್ಬೋದು ಅದನ್ನೆಲ್ಲ ಕಲಿಯೋದಕ್ಕೆ? ಎಷ್ಟು ತಿಂಗಳಾಗ್ಬೋದು? ಯಾವಾಗ ಕಲಿಬೇಕು, ಏನು ಎತ್ತ, ಸ್ವಲ್ಪ ನನಗೆ ಮಾಹಿತಿ, ಎಷ್ಟಾಗುತ್ತೆ ದುಡ್ಡು, ಮಿಷಿನ್ನಿಂದು ಎಲ್ಲ ಏನು ಎತ್ತ ಅಂತ ನನಗೆ ಹೇಳಿದ್ರೆ ಗೊತ್ತಾಗುತ್ತೆ. ಇಲ್ಲೋಣಮ್ಮ, ಒಂದು ವಾರಕ್ಕಾದರೂ ಕಲಿ, ಒಂದು 15 ದಿನ 20 ದಿವಸ ಆದರೂ ಪರವಾಗಿಲ್ಲ, ತಿಂಗಳಾದರೂ ಪರವಾಗಿಲ್ಲ. ನೀನು ಎಷ್ಟು ಬೇಗ ಕಲಿತೀಯ ಅಷ್ಟು ನಿನಗೆ ಒಳ್ಳೆಯದು. ಬೇಗ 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 ನಿನಗೆ ಇಂಟ್ರೆಸ್ಟ್ ಇದ್ದು ಬೇಗ ನೀನು ಹೊಲಿಯೋದು ಕಲಿತ್ರೆ ಬೇಗನೆ ಕಲಿಯಬೋದು. ಕಟಿಂಗು ನೀನು ಒಂದು ದಿವಸ 2 ದಿವಸ ಕಟಿಂಗ್ ಕಲಿತ್ರೆ ಸ್ಟಿಚ್ ಮಾಡೋದು ದೊಡ್ಡದಲ್ಲ. ನೀನು ನೀಟಾಗಿ ಕಟಿಂಗ್ ಮಾಡೋದು ಕಲಿಬೇಕು. ಕಟಿಂಗ್ ಇರೋದು ಮೈನು, ಅದಕ್ಕೋಸ್ಕರ ಕಟಿಂಗ್ ಕಲಿಸ್ತೀನಿ ನಾನು. ಕಟಿಂಗ್ ಕಲಿಸಿದ್ದಾದ ಮೇಲೆ ನೀನು ಸ್ಟಿಚ್ ಹಾಕೋದು ಕಲಿ. ಮಿಷಿನ್ ಎಲ್ಲನ ತುಳಿಯೋದಕ್ಕೆ ಬರುತ್ತಾ? ಎಲ್ಲ ಕಂಟ್ರೋಲು ಮಿಷಿನ್ ಎಲ್ಲ ಬರುತ್ತಾ? ಹಾಂ ಅಕ್ಕವ್ರೆ, ಎಲ್ಲ ಬರುತ್ತೆ. ನನಗೆ ಪೆಡ್ಲು ತುಳಿಯೋದೂ ಬರುತ್ತೆ, ಮೋಟ್ರಲ್ಲಿ ಹಾಕ್ಕೊಂಡು ಹೊಲಿಯೋದೂ ಬರುತ್ತೆ. ನನಗೆಲ್ಲ ಅದನ್ನು ನಾನು ಬ್ಯಾಲೆನ್ಸ್ ಮಾಡ್ತೀನಿ, ಬರುತ್ತೆ ನನಗೆ ಅದೆಲ್ಲನ. ಕಂಟ್ರೋಲ್ ಎಲ್ಲನ ಮಾಡ್ತೀನಿ, ಕಂಟ್ರೋಲ್ ಎಲ್ಲ ಬರುತ್ತೆ. ಸರಿ ಆಯ್ತು, ಇಷ್ಟು ಬಂದರೆ ಫಸ್ಟ್ ಮೇನ್ ಮಿಷಿನ್ ತುಳಿಯೋಕೆ ಬರಬೇಕು, ಥ್ರೆಡ್ ಹಾಕೋದಕ್ಕೆ ಬರಬೇಕು, ಮತ್ತು ಬಾಬಿನಿಗೆ ದಾರ ಸುತ್ತೋದಕ್ಕೆ ಬರಬೇಕು. ಎಲ್ಲ ಕಲ್ತ್ಕೊಂಡು ಮೇಯ್ನು ಏನಿದೆ ಅದನ್ನು ಬೇಗ ನೀವು ಕಲಿಬೇಕು. ಫಸ್ಟು ನೀವು ಮಿಷಿನ್ ತುಳಿಯೋದು ಕಲೀರಿ. ಪೆಡ್ಲು ತುಳಿಯೋದು ಬರಲಿಲ್ಲ ಅಂತಂದರೆ ಫಸ್ಟು ಇವತ್ತು ಮಿಷಿನ್ ತುಳಿಯೋದು ಕಲೀರಿ ಬೇಕಿದ್ರೆ. ಹಂಗೆ ಒಂದೊಂದೇ ಒಂದೊಂದೇ ಕಲಿಬೇಕು ನೀವು ನೀಟಾಗಿ. ಮಿಷಿನ್ ಕಂಟ್ರೋಲ್ ಎಲ್ಲ ಬರುತ್ತೆ ಬಿಡ್ರಿ, ಅದ್ರ ಬಗ್ಗೆ ನೀವೇನೇನು ಯೋಚನೆ ಮಾಡಬೇಡಿ. ನನಗೆಲ್ಲ ಬರುತ್ತೆ ಮಿಷಿನಿಂದೆಲ್ಲನ. ಫಸ್ಟು ನನಗೆ ಫಸ್ಟ್ ನೀವು ಕಟಿಂಗ್ ಹೇಳ್ಕೊಡ್ರಿ. ಕಟಿಂಗು ಸ್ಟಿಚ್ ಮಾಡೋದು ಅದನ್ನ ಹೇಳ್ಕೊಟ್ರೆ, ಮೇನ್ ಮೇನ್ ಏನಿದೆ ಅದನ್ನ ಹೇಳ್ಕೊಡ್ರಿ ಸಾಕು, ಒಂದು ವಾರಕ್ಕೆ ಕಲ್ತಾಕ್ಬಿಡ್ತೀನಿ ನಾನು. ಹೌದಾ, ಒಂದು ವಾರಕ್ಕೆ ಕಲಿತೀರಾ? ಹಾಗಾದರೆ ನಿಮಗೆಲ್ಲನ ಸ್ವಲ್ಪ ಗೊತ್ತಿದೆ. ಸ್ವಲ್ಪ ಟಚ್ ಇದ್ದರೆ ನೀವು ಬೇಗ ಕಲ್ತ್ಕೊಂತೀರ. ಏನೂ ಗೊತ್ತಿಲ್ಲ ಅಂದರೆ ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳು ಆಗುತ್ತೆ. ನಿಮ್ಮ ಮೇಲೆ ಡಿಪೆಂಡು. ನೀವು ಎಷ್ಟು ಬೇಗ ಕಲಿತೀರೋ ಅಷ್ಟು ಬೇಗ ನೀವು ಎಲ್ಲ ಕಲಿಬೋದು. ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. <laughs> ನಾನೇನಿಲ್ಲ ಬಿಡ್ರಿ, ಒಂದು ವಾರಕ್ಕೆ ಎಲ್ಲ ಕಲ್ತು ಬಿಡ್ತೀನಿ. ಉಕ್ಸಾಕಕ್ಕೂ ಎಲ್ಲ ಬರುತ್ತೆ. ಅದನ್ನೆಲ್ಲ ಏನು ಕಲ್ಸೋಕ್ಕೆ ಹೋಗ್ಬಿಡ್ರಿ ನೀವು. ನನಗೇನು ಮೇಯ್ನ್ ಮೇಯ್ನ್ ಕಟ್ಟಿಂಗು, ಸ್ಟಿಚ್ಚು ಅಷ್ಟೇ. ಯಾವ್ಯಾವ ಥರ, ಯಾವುದೇ ಥರ ಎಲ್ಲಿ ಸ್ಟಿಚ್ ಮಾಡಬೇಕು, ಏನು ಅಂತ ಹೇಳಿ ಅಳತೆ ತಗೊಳ್ಳೋದು, ಅದನ್ನೆಲ್ಲ ಮೇಯ್ನ್ ಮೇಯ್ನು ಏನಿದೆ ಅದನ್ನು ತೋರಿಸ್ರಿ ಸಾಕಕ್ಕ. ಏನಕ್ಕ, ಹೊಸ್ದಾಗಿ ಬಂದಿದ್ದಾರ ಇವ್ರು ಕಲಿಯೋದಕ್ಕೆ? ಹ್ಞೂ ಗಂಗು, ಇವಳು ಹೊಸ್ದಾಗಿ ಬಂದಿದ್ದಾಳೆ. ನಾನೆಲ್ಲ ಕಲ್ತಿದ್ದೀನಿ, ಇನ್ನೇನು ಮೇಯ್ನ್ ಮೇಯ್ನ್ ಏನಿದೆ ಅದನ್ನು ಮಾತ್ರ ಕಲಿಸಿ ಅಂತ ಹೇಳ್ತಾವಳೆ. ಅದಕ್ಕೆ ನೋಡೋಣ ಎಷ್ಟು ಕಲ್ತಿರ್ಬೋದು, ಎಷ್ಟು ಕಲಿತಾಳೆ ಅಂತೇಳಿ ನೋಡೋಣ. ಅದಕ್ಕೆ ಯಾವತ್ತಿಂದ ಬರ್ತಾಳೆ ಏನೋ ಗೊತ್ತಿಲ್ಲ. ಅದಕ್ಕೆ ಹೊಸ್ದಾಗಿ ಬಂದಿದ್ದಾಳೆ ಕೇಳ್ಕೊಂಡು ಹೋಗೋಕ್ಕೆ ಇವತ್ತು. ಇವತ್ತಿಂದಲೇ ಬರ್ತೀನಿ ನಾನೇನಿಲ್ಲ. ದುಡ್ಡು ಎಷ್ಟು ಏನು ಅಂತ ಹೇಳಿ ಕೇಳೋಣ ಅಂತ. ದಿನ 2 ಗಂಟೆ ಇರುತ್ತೆ ಟ್ರೈನಿಂಗು. 2 ಗಂಟೆ ಕಲಿಬೋದು ನೀನು. ಒಂದು ವಾರಕ್ಕೆ ನಾನು 2000 ಡಿಪೆಂಡ್ ಮಾಡಿದ್ದೀನಿ. ಇಲ್ಲಾಂದರೆ ತಿಂಗಳಿಗಾದರೆ ಒಂದು 6000 ಕೊಟ್ಬಿಡಿ. ಸುಮ್ಮನೆ ಒಂದು ವಾರಕ್ಕೆ ಕಲಿತೀವಿ ಅಂತ ಹೇಳ್ತೀರಲ್ಲ, ನೋಡಿ ಹೆಂಗೆ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೋ ಹಂಗೆ ನೀವು ಕೊಡ್ಬೋದು ಅಮೌಂಟ. ಒಂದು ವಾರಕ್ಕೆ 2000 ಹಂಗೆ. ಇಲ್ಲ ನಾವು 15 ದಿವ್ಸಕ್ಕೆ ಕಲಿತೀವಿ, 15 ದಿವಸ ಇರಲಿ ಅಂತ ಅಂದರೆ 15 ದಿವ್ಸಕ್ಕೆ ಇಷ್ಟ ಅಂತ ಆಗುತ್ತೆ. ನೋಡಿ ಎಷ್ಟು ಕೊಡ್ತೀರಾ ಅಂತ ಹೇಳಿ ನೀವು ಮಾತಾಡಿ. ನಾನು ಇಷ್ಟು ಕೊಡು ಅಂದಿದ ತಕ್ಷಣ ಆಗೋದಿಲ್ಲ, ನೀವು ಇಷ್ಟೇ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನೋಡಿ ಇಷ್ಟಂತ ಮಾತಾಡ್ರಿ. ಎಲ್ಲ ಕಲ್ತಿದ್ರೆ ಒಂದು ವಾರಕ್ಕೆ ಕಲಿತಾರೆ ಇವರು. ಒಂದು ವಾರಕ್ಕೆ ಕಲ್ತ್ಬಿಡ್ತೀನಿ. ಒಂದು ವಾರಕ್ಕೇನೆ 2000 ಕೊಟ್ಟು ಕಲ್ತ್ಬಿಡ್ತೀನಿ ಬಿಡ್ರಿ. ತಿಂಗ್ಳಿಗೆ ತಗೋಬಿಡ್ರಿ. ಸುಮ್ಮನೆ ಒಂದು ವಾರ ಅಂತಂದರೆ ಆಗೋದಿಲ್ಲ. ತಿಂಗಳಿಗೆ ನೀವು ಟ್ರೈನಿಂಗ್ ತಗೊಳ್ಳಿ. ತಿಂಗಳಿಗೆ ಒಂದು 6000 ಕೊಡಿರಿ. 6000 ಕೊಟ್ಟರೆ ಅತ್ಲಾಗೆ ಹೆಂಗೋ ನಾನು ಮಾಡಿಕೊಡ್ತೀನಿ, ಎಲ್ಲ ಕಲಿಸ್ತೀನಿ ನಿಮಗೆ. ಪ್ಯಾಚ್ ವರ್ಕ್ ಇರ್ಬೋದು, ಎಲ್ಲ ಪ್ರತಿಯೊಂದು ಕಲಿಸ್ತೀನಿ. ಪ್ಯಾಚ್ ವರ್ಕು ಮತ್ತು ಸ್ಲೀವ್ ಡಿಸೈನ್ಸು, ಹಿಂದೆಗಡೆ design, back design, front design ಎಲ್ಲ ಕಲಿಸ್ತೀನಿ. ಪ್ರತಿಯೊಂದು ನಾನು ನಿಮಗೆ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಡ್ತೀನಿ. ಅದಕ್ಕೋಸ್ಕರ ತಿಂಗಳು ತಗೊಳ್ರಿ. ಎಲ್ಲ ಡಿಸೈನ್ಗಳು, ಆಲ್ಮೋಸ್ಟ್ ಡಿಸೈನ್ಗಳೆಲ್ಲ ಕಲಿಬೋದು. ಪ್ಯಾಚ್ ವರ್ಕಿಂದ ಹಿಡಿದು ಎಲ್ಲ ಡಿಸೈನ್ಗಳನ್ನು ನೀವು ಕಲಿಬೋದು. ಅದಕ್ಕೆ ನೀವು ಒಂದು ತಿಂಗಳು ತಗೊಳ್ಳಿ. ಸುಮ್ಮನೆ ಮೇಯ್ನು ಅಂದರೆ ಮಾಮೂಲಿ ಆದರೆ ಒಂದು ವಾರಕ್ಕೆ ಕಲ್ತು ಬಿಡ್ತೀರಾ. ಡಿಸೈನ್ಗಳೆಲ್ಲ ಕಲಿಯೋದು ತುಂಬ ಕಷ್ಟ ಆಗುತ್ತೆ. ಡಿಸೈನ್ಗಳೇ ಇರೋದು ಮೇಯ್ನ್ ಇವಾಗ. ಹೌದೇನು? ಸರಿ ಆಯ್ತು, ಎಷ್ಟಾನ ಆಗಲಿ ಹೇಳು, ಕಲಿತೀನಿ ಹೇಳು. ಎಷ್ಟು ದಿವಸ ಆಗುತ್ತೆ ಅಷ್ಟು ದಿನದ ಲೆಕ್ಕ ಮಾಡಿ ದುಡ್ಡು ಕೊಡೋಕ್ಕಾಗುತ್ತೆ. ಅದೆಷ್ಟಾದರೂ ಆದರೂ ಪರವಾಗಿಲ್ಲ. ಹ್ಞೂ, ಸರಿ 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 ಆಯಿತು. ಅದೆಷ್ಟಾದರೂ ಪರವಾಗಿಲ್ಲ. ಹಂಗಾದ್ರೆ ಇವತ್ತೇ ನೀವು ಟ್ರೈನಿಂಗ್ ತಗೊಳ್ತೀರಾ? ಹ್ಞೂ, ಇವತ್ತೇ ತಗೊಳ್ತೀನಿ ನಾನೇನಿಲ್ಲ. ಫ್ರೀಯಾಗಿದ್ದೀನಿ, ಅದಕ್ಕೆ ಬಂದೆ ಅಕ್ಕ. ಇವತ್ತಿಂದಲೇ ತಗೊಳ್ತೀನಿ. ಸರಿ ಆಯಿತು, ನಮ್ಮದೇನಿಲ್ಲ, ಇವತ್ತಿಂದನೇ ತಗೊಳ್ಳಿ. ಒಟ್ಟಿನಲ್ಲಿ ಡೈಲಿ ಮಿಸ್ ಮಾಡ್ದಂಗೆ ಬನ್ನಿ, ನೀಟಾಗಿ ಕಲೀರಿ, ಇಂಟ್ರೆಸ್ಟಾಗಿ ಎಲ್ಲನ ಚೆನ್ನಾಗಿ ಕಲ್ಕೊಳ್ತೀರ ಅಷ್ಟೇ. ಸರಿ ಆಯಿತು. ಮತ್ತು ಕಾಟನ್ ಬಟ್ಟೆಗಳು ಆ ಥರ ಏನಾದರೂ ಇದ್ದರೆ ತೊಗೊಂಡು ಬನ್ನಿ, ಕಲಿಯೋದಕ್ಕೆ ಈಸಿ ಆಗುತ್ತೆ. ಕಾಟನ್ ಬಟ್ಟೆ ಬಳಸಿ ನೀವು. ಕಾಟನ್ ಬಟ್ಟೆ ಆದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ, ನೀಟಾಗಿ ಕಲಿಯೋದಕ್ಕೂ ನಿಮ್ಗೆ ಈಸಿ ಆಗುತ್ತೆ. ಕಾಟನ್ ಹಳೆ ಬಟ್ಟೆ ಈ ಥರ ಏನಾದರೂ ಇದ್ದರೆ ನೀವು ಮನೇಲಿ ತೊಗೊಂಬನ್ನಿ, ಇಲ್ಲಾಂದರೆ ಕಾಟನ್ ಬಟ್ಟೆ ನಮ್ಮಲ್ಲೇ ಇದೆ, ನೀವು ದುಡ್ಡು ಕೊಟ್ಟು ತೊಗೋಬೋದು.
ನೀವೇ ಕೊಡಬೇಕಪ್ಪ ಕಲಿಸೋರು. ಕೊಡೋದಿಲ್ಲ ಅಂತ ಹೇಳ್ತೀರಾ? ನೀವು ಕೊಡ್ರಿ, ಕಲಿಸೋರು ಕೊಟ್ಟರೆ ಚೆನ್ನಾಗಿರುತ್ತೆ. ದುಡ್ಡು ಕಟ್ಟಿಸ್ಕೊಂತೀರಲ್ಲ, ಕೊಡಬೇಕಪ್ಪ, ಕೊಟ್ಟು ಕಲಿಸ್ಬೇಕು. ಅಯ್ಯೋ, ಹಂಗೆಲ್ಲ ಕೊಡೋಕ್ಕಾಗೋದಿಲ್ಲ. ನಾನು ಇರೋದು ಹೇಳ್ತಾ ಇದ್ದೀನಿ, ನಾನು ಕೊಡೋದಿಲ್ಲ. ಅದಕ್ಕೆ ನಾನು ಮುಂಚೆಗೆಲ್ಲ ಹೇಳ್ತೀವಿ, ನಾವು ಕೊಡೋದೇನಿದ್ರು ಇವಾಗ ನಾವು ಕಲಿಯೋಕೆ ಕೊಡ್ತೀವಿ ಅಷ್ಟೇ. ಬಾಬಿನ್ ಆಗಿರ್ಬೋದು, ಸಿಸರ್ ಆಗಿರ್ಬೋದು, ಎಲ್ಲ ಕಲಿಯೋದಕ್ಕೆ ಕೊಡ್ತೀವಿ ಅಷ್ಟೇ. ಏನಾದರೂ ನೀಡಲ್ ಏನಾದರೂ ಮುರಾಕಿದ್ರೆ ನೀವೇ ತಗೋಬೇಕಾಗುತ್ತೆ. ಮತ್ತು ನೀವು ಇಲ್ಲಿ ನೋಡಿ, ಪ್ರತಿಯೊಂದೂ ನಮ್ಗೆ ಕೊಟ್ಟೋಗ್ಬೇಕು. ಸಿಸರು ಮತ್ತು ಬಾಬಿನ್ನು, ಥ್ರೆಡ್ಡು ಎಲ್ಲ ನಾವು ಏನು ಕೊಟ್ಟಿರ್ತೀವಿ ಅದನ್ನು ನೀವು ನಮ್ಗೆ ವಾಪಸ್ ಕೊಡಬೇಕು. ನೀವು ಕಲಿಯೋದಕ್ಕೆ ಮನೆಯಲ್ಲಿ ತಗೋಬೇಕು. ಮತ್ತು ನಿಮಗೆ ಮನೆಯಲ್ಲಿ ಮಿಷಿನ್ ಇದ್ದರೆ ಅನುಕೂಲ. ಇಲ್ಲಿ ಟ್ರೈನಿಂಗ್ ತೊಗೊಬಿಟ್ಟು ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು. ಅದಕ್ಕೋಸ್ಕರ ನೀವು ಮಿಷಿನ್ ತೊಗೊಂಡ್ರೆ ಬೆಸ್ಟು. ಇಲ್ಲಿ ಕಲ್ತಿರೋದನ್ನ ಹೋಗಿ ಅಲ್ಲಿ ಮಾಡ್ಕೊಂಬರ್ಬೇಕು. ನಾನು ಹೋಮ್ವರ್ಕ್ ಕೊಡ್ತೀನಿ, ಏನೇನು ಮಾಡ್ಕೊಂಬರ್ಬೇಕು ಅಂತ, ಅದನ್ನು ಮಾಡ್ಕೊಬರ್ಬೇಕು. ಹಾಗಾದರೆ ನೀವು ಬೇಗನ ಒಂದು ವಾರ 15 ದಿವಸಕ್ಕೆ ನೀವು ಕಲಿಯೋ ಇಂಟ್ರೆಸ್ಟ್ ಇದ್ದರೆ, ಬೇಸಿಕ್ ಎಲ್ಲ ಕಲ್ತಿದ್ರೆ, ಇನ್ಮೇಲಿಂದ ಎಲ್ಲ ಬೇರೆ ಬೇರೆದೆಲ್ಲ ಕಲಿತು ನೀವು ಒಂದು ವಾರ 15 ದಿವಸಕ್ಕೆ ಎಲ್ಲ ಕಲ್ತು ಬಿಡ್ಬೋದು. ಡಿಸೈನ್ಸ್ಗಳಾಗಲಿ, ಕಟಿಂಗು ಮತ್ತು ಸ್ಟಿಚಿಂಗ್ ಏನೋ ಒಂದು ವಾರಕ್ಕೆ ಕಲ್ತು ಹೋಗ್ಬಿಡ್ತೀರಾ ನೀವು. ಇನ್ನೊಂದು ವಾರ ಡಿಸೈನು ಕಲಿಬೇಕಾಗುತ್ತೆ. ಒಂದು 15 ದಿನ ಕಂಪಲ್ಸರಿ ನೀವು ಕಲಿಬೇಕಾಗುತ್ತೆ. ಸರಿ ಆಯ್ತಕ್ಕ, ಆಯ್ತು ಹೇಳು. ಸರಿ ತಡಿ, ಬುಕ್ ತೊಗೊಂಬರ್ತೀನಿ. ಬುಕ್ ತೊಗೊಂಬಂದು ಬರ್ಕೊಳ್ತೀನಿ. ಒಂದು ವಾರಕ್ಕೆ ಕಲಿತೀಯ ನೀನು? ಹ್ಞೂನಕ್ಕ, ನಾನೇನಿಲ್ಲ, ಒಂದು ವಾರಕ್ಕೆ ಕಲ್ತಾಕ್ಬಿಡ್ತೀನಿ. ನನಗೆ ತುಂಬ ಇಂಟ್ರೆಸ್ಟ್ ಐತೆ. ಮಿಷಿನ್ ತೊಗೊಂಬರ್ತೀನಿ ನಾಳೆ. ನಾಳೆ ತೊಗೊಂಬಂದು ಕಲ್ತು ಬಿಡ್ತೀನಿ. ನನಗೇನಿಲ್ಲ, ಬೇಗ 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 ಕೆಲಸ ಆಗ್ಬಿಡ್ತಾವೆ, ಬೇಗ ಕಲ್ತು ಬಿಡ್ತೀನಿ. ಹೆಂಗೋ ಬೇಗ ಕಲಿತೀನಿ ಅಂತೀಯ. ನಮ್ಮದೇ ಒಂದು ತಿಂಗಳು, ಒಂದೂವರೆ ತಿಂಗಳು ಆಯ್ತು, ಇನ್ನೂ ಕಲ್ತಿಲ್ಲ ನಾವು. ಟ್ಯಾಲೆಂಟ್ ಮುಖ್ಯ ಅಕ್ಕ, ನನಗೆ ತುಂಬ ಟ್ಯಾಲೆಂಟ್ ಇದೆ. ಹಾಂ, ನಾ ಫಾಸ್ಟಾಗಿ ಕಲಿಬೇಕು, ತಲೆ ಓಡಿಸ್ಬೇಕು. ಸ್ವಲ್ಪ ತಲೆ ಓಡಿಸಿದ್ರೇ ಕೆಲಸ. ತಲೆ ಓಡಿಸಿ ನೀಟಾಗೆ ಕಲಿಬೇಕು ಕೆಲಸಗಳ. ಈಗ ನಾನು ಹಿಂಗೆ ಅಂದರೆ ಸ್ವಲ್ಪ ತಲೆ ಓಡಿಸೋದು ಜಾಸ್ತಿ ನಾನು. ಅದಕ್ಕಾಗಿನ ನಾನು ಬೇಗ ಕಲ್ತು ಬಿಡ್ತೀನಿ. ಹೌದೇನು? ಸರಿ ಸರಿ ಸರಿ. ನೋಡೋದ್ರಲ್ಲ ವೀಕ್ಷಕರೇ, ಇವಾಗ ನಾನು ಒಂದು ವಾರ 15 ದಿವಸಕ್ಕೆ ಕಲ್ತು ಬಿಡ್ತೀನಿ. ನನಗೆ ತುಂಬ ಟ್ಯಾಲೆಂಟ್ ಇದೆ, ನಾನು ಬೇಗ ಕಲ್ತು ಬಿಡ್ತೀನಿ. ನಾನು ತುಂಬ ಫಾಸ್ಟ್ ಇದ್ದೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.